ಮೈಸೂರಿನಲ್ಲಿ ಒಂದೇ ಕುಟುಂಬದ ನಾಲ್ವರು ಮೃತಪಟ್ಟಿರುವ ದುರ್ಘಟನೆ ಸಂಭವಿಸಿದೆ. ಮೈಸೂರಿನಲ್ಲಿ ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿದ್ದಾರೆ. ವಿಶ್ವೇಶ್ವರಯ್ಯ ನಗರದ ಅಪಾರ್ಟ್ಮೆಂಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಪತಿ ಚೇತನ್, ಪತ್ನಿ ರೂಪಾಲಿ, ತಾಯಿ ಪ್ರಿಯಂವಧ ಹಾಗೆ ಕುಶಾಲ್ ಮೃತಪಟ್ಟಿರುವ ದುರ್ದೈವಿಗಳು. ನೇಣು ಬಿಗಿದ ಸ್ಥಿತಿಯಲ್ಲಿ ಚೇತನ್ ಸಾವನ್ನಪ್ಪಿದ್ದಾರೆ. ಅಂದ್ರೆ ಪತಿ ಚೇತನ್ ನೇಣು ಬಿಗಿದ ಪರಿಸ್ಥಿತಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಉಳಿದವರ ಶವಗಳು ಅಪಾರ್ಟ್ಮೆಂಟ್ನಲ್ಲಿ ಪತ್ತೆಯಾಗಿವೆ. ಚೇತನ್ ಅವರ ಪತ್ನಿ, ತಾಯಿ, ಮಗ ಮೂವರು ಸಾವನ್ನಪ್ಪಿದ್ದು ಚೇತನ್ ನೇಣು ಬಿಗಿದ ಸ್ಥಿತಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ವಿಷ ನೀಡಿ ಮನೆಯವರನ್ನ ಸಾಯಿಸಿರುವ ಶಂಕೆ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಚೇತನ್ ತನ್ನ ಪತ್ನಿ, ತಾಯಿ, ಮಗನಿಗೆ ವಿಷವನ್ನ ಕೊಟ್ಟು ಅವರನ್ನ ಸಾಯಿಸಿ ತದನಂತರ ಆತ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಶಂಕೆ ವ್ಯಕ್ತವಾಗ್ತಾ ಇರುವಂಥದ್ದು. ಸ ಅಂದ್ರೆ ಸದ್ಯಕ್ಕೆ ಈಗ ಸ್ಥಳಕ್ಕೆ ಕಮಿಷನರ್ ಸೀಮಾ ಲಾಟ್ಕರ್ ಹಾಗೆ ಡಿಸಿಪಿ ಜಾಹ್ನವಿ ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ಸಾವಿಗೆ ಕಾರಣ ಏನು ಅನ್ನೋದು ಇನ್ನೂ ಕೂಡ ತಿಳಿದು ಬಂದಿಲ್ಲ, ನಿಖರ ಕಾರಣ. ವಿದ್ಯಾರಣ್ಯಪುರಂ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ಜರುಗಿರುವಂಥದ್ದು. ಎಸ್, ಈ ಒಂದು ಪ್ರಕರಣ ಕೂಡ ದಾಖಲಾಗಿದೆ ಈಗ ವಿದ್ಯಾರ ವಿದ್ಯಾರಣ್ಯಪುರಂ ಪೊಲೀಸ್ ಠಾಣೆಯಲ್ಲಿ. ಒಂದೇ ಕುಟುಂಬದ ನಾಲ್ವರು ಅಂದ್ರೆ ತಾಯಿ, ಪತ್ನಿ, ಮಗನನ್ನ ಕೊಂದು ಇಲ್ಲಿ ಆತ ನೇಣಿಗೆ ಶರಣಾಗಿರುವ ಶಂಕೆ ವ್ಯಕ್ತವಾಗಿದೆ. ಯಾಕಂದ್ರೆ ಎಲ್ಲರ ಮೃತದೇಹಗಳು ಒಂದ್ ಕಡೆ ಪತ್ತೆಯಾಗಿದ್ರೆ ಚೇತನ್ನ ಮೃತದೇಹ ನೇಣು ಬಿಗಿದುಕೊಂಡಿರುವ ಪರಿಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಸೊ ಹೀಗಾಗಿ ತನ್ನ ತಾಯಿ, ಪತ್ನಿ ಹಾಗೆ ಮಗನಿಗೆ ವಿಷವನ್ನ ಕೊಟ್ಟು ತದನಂತರ ಅವರನ್ನ ಸಾಯಿಸಿ ಅದಾದ ಮೇಲೆ ಚೇತನ್ನ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಅನುಮಾನಗಳು ಕೂಡ ಈಗ ಮೂಡಿ ಬರ್ತಾ ಇರುವಂಥದ್ದು. ಯಾವ ಕಾರಣಕ್ಕೆ ಇಡೀ ಫ್ಯಾಮಿಲಿ ಸೂಸೈಡ್ ಅನ್ನ ಮಾಡ್ಕೊಳ್ತು, ಯಾವ ಕಾರಣಕ್ಕೆ ಚೇತನ್ ಫ್ಯಾಮಿಲಿನ ಕೊಂದ ಅನ್ನೋದ್ರ ಕುರಿತಾಗಿ ಈಗ ಸಾಕಷ್ಟು ಅನುಮಾನದ ಪ್ರಶ್ನೆಗಳು ಮೂಡಿ ಬರ್ತಾ ಇರುವಂಥದ್ದು. ಮೈಸೂರಿನ ವಿಶ್ವೇಶ್ವರಯ್ಯ ನಗರದ ಅಪಾರ್ಟ್ಮೆಂಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಪತಿ ಚೇತನ್ಗೆ ನಲವತ್ತೈದು ವರ್ಷ ಆಗಿತ್ತು, ಪತ್ನಿ ರೂಪಾಲಿಗೆ ನಲವತ್ಮೂರು ವರ್ಷ, ಇನ್ನು ಚೇತನ್ ತಾಯಿ ಪ್ರಿಯಂ ವಧ ಅವರಿಗೆ ಅರವತ್ತೆರಡು ವರ್ಷವಾಗಿದ್ದು, ಮಗ ಕುಶಾಲ್ಗೆ ಹದಿನೈದು ವರ್ಷವಾಗಿತ್ತು. ಇಡೀ ಫ್ಯಾಮಿಲಿಯನ್ನೇ ಕೊಲ್ಲೋದಕ್ಕೆ ಕಾರಣ ಏನು? ನಿಜಕ್ಕೂ ಕೂಡ ಇಲ್ಲಿ ಚೇತನ್ನೇ ಕೊಂದಿದ್ದ ಅಥವಾ ಬೇರೆ ಏನಾದರೂ ರೀಸನ್ ಇದೆಯಾ ಅನ್ನೋದರ ಕುರಿತು ಈಗ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ.
ಎಸ್ ನೋಡಿ, ಮೈಸೂರಿನಲ್ಲಿ ಸಂಭವಿಸಿರುವಂತಹ ದುರ್ಘಟನೆ ಇದು. ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿದ್ದಾರೆ. ವಿಶ್ವೇಶ್ವರಯ್ಯ ನಗರದ ಅಪಾರ್ಟ್ಮೆಂಟ್ನಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿರುವಂಥದ್ದು. ಇವರ ಸಾವಿಗೆ ನಿಖರ ಕಾರಣ ಏನು ಅನ್ನೋದು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಈ ಬಗ್ಗೆ ಇನ್ನಷ್ಟೇ ಮಾಹಿತಿ ಕೂಡ ತಿಳಿಬೇಕಾಗಿದೆ. ಅಂಡ್ ಪೊಲೀಸರಿಗೂ ಕೂಡ ಗೊತ್ತಾಗ್ತಾ ಇಲ್ಲ ಯಾವ ಕಾರಣಕ್ಕೆ ಇವರು ಮೃತಪಟ್ಟಿದ್ದಾರೆ ಅನ್ನೋದ್ರ ಕುರಿತಾಗಿ. ಹೀಗಾಗಿ ಪೊಲೀಸರು ಕೂಡ ಈಗ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಅಪಾರ್ಟ್ಮೆಂಟ್ನಲ್ಲಿ ಒಂದೇ ಕುಟುಂಬದ ನಾಲ್ವರ ಶವ ಪತ್ತೆಯಾಗಿದ್ದು ಪೊಲೀಸರಿಗೂ ಕೂಡ ಈಗ ನಾನಾ ಅನುಮಾನಗಳು ಶುರುವಾಗಿರುವಂಥದ್ದು. ವಿಶ್ವೇಶ್ವರಯ್ಯ ನಗರದ ಅಪಾರ್ಟ್ಮೆಂಟ್ನಲ್ಲಿ ಈ ಘಟನೆ ನಡೆದಿರುವಂಥದ್ದು. ಇನ್ನು ಚೇತನ್, ರೂಪಾಲಿ ಹಾಗೆ ಪ್ರಿಯಂ ವಧ ಮತ್ತು ಕುಶಾಲ್ ಅಂತ ಮೃತಪಟ್ಟಿರುವವರನ್ನ ಗುರುತಿಸಲಾಗಿದೆ. ಇನ್ನು ಚೇತನ್ ಶವ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಉಳಿದವರ ಮೃತದೇಹಗಳು ಅಪಾರ್ಟ್ಮೆಂಟ್ನಲ್ಲಿ ಪತ್ತೆಯಾಗಿದ್ದು ಈಗ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಚೇತನ್ ಮನೆಯವರಿಗೆಲ್ಲ ವಿಷ ನೀಡಿ ಸಾಯಿಸಿ ಬಳಿಕ ತಾನು ನೇಣು ಬಿಗಿದುಕೊಂಡಿರಬಹುದು ಅಂತ ಪೊಲೀಸರು ಕೂಡ ಈಗ ಶಂಕಿಸಿದ್ದಾರೆ. ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಸುರೇಶ್, ಅಪಾರ್ಟ್ಮೆಂಟ್ನಲ್ಲಿ ಒಂದೇ ಕುಟುಂಬದ ನಾಲ್ವರ ಶವ ಪತ್ತೆಯಾಗಿದೆ. ಅಂದ್ರೆ ಪತ್ನಿ ಮಕ್ಕಳಿಗೆ ವಿಷವನ್ನ ಕೊಟ್ಟು ಇಲ್ಲಿ ವ್ಯಕ್ತಿ ನೇಣಿಗೆ ಶರಣಾಗಿದ್ದಾನೆ ಚೇತನ್ ಅನ್ನೋದ್ರ ಕುರಿತಾಗಿ ಸದ್ಯ ಪೊಲೀಸರಿಗೆ ಇರುವಂತಹ ಶಂಕೆ. ನಿಖರವಾದಂತಹ ಕಾರಣ ಏನು, ಈ ಚೇತನ್ ಫ್ಯಾಮಿಲಿ ಯಾರು, ಏನು ಎತ್ತ ಅನ್ನೋದ್ರ ಕುರಿತಾಗಿ ಡೀಟೇಲ್ಸ್ ಸಿಕ್ಕಿದೆಯಾ? ಓವರ್ ಆಲ್ ಮಾಹಿತಿ.
ಮೈಸೂರಿನಲ್ಲಿ ಮೃತಪಟ್ಟಿರೋ ಒಂದು ವಿಚಾರ ಏನಿದೆ, ಇದು ಆತ್ಮಹತ್ಯೆ ಅಂತೇಳಿ ಈಗಾಗಲೇ ಪ್ರಾಥಮಿಕವಾಗಿ ಶಂಕಿಸ್ತಿರುವಂತದ್ದು. ಅಂದ್ರೆ ಇದು ಪ್ರಾಥಮಿಕವಾಗಿ ಮಾತ್ರ, ಆದ್ರೆ ಇನ್ನಷ್ಟು ತನಿಖೆಗಳು ಕೂಡ ಈಗಾಗಲೇ ವಿಚಾರಣೆ ಎಲ್ಲವೂ ಕೂಡ ನಡೀತಾ ಇದೆ. ಈಗ ಸದ್ಯಕ್ಕೆ ಸ್ಥಳಕ್ಕೆ ಅಂದ್ರೆ ವಿದ್ಯಾರಣ್ಯಪುರಂನ ಆ ಒಂದು ವಿಶ್ವೇಶ್ವರ ಒಂದು ಬಡಾವಣೆ ಏನಿದೆ, ಆ ಒಂದು ಬಡಾವಣೆಯ ಅಪಾರ್ಟ್ಮೆಂಟ್ಗೆ ಈಗಾಗಲೇ ನಗರ ಪೊಲೀಸ್ ಆಯುಕ್ತರಾಗಿರುವಂತಹ ಸೀಮಾ ಲಾಟ್ಕರ್ ಸೇರಿದಂತೆ ಹಿರಿಯ ಸಿಬ್ಬಂದಿಗಳು ಜೊತೆಗೆ ಇನ್ಸ್ಪೆಕ್ಟರ್ಗಳು ಕೂಡ ಈಗಾಗಲೇ ಭೇಟಿಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ಸಂಪೂರ್ಣವಾದಂತ ಮಾಹಿತಿಯನ್ನು ಕೂಡ ಈಗಾಗಲೇ ಕಲೆ ಹಾಕ್ತಾ ಇದ್ದಾರೆ. ರೀಸನ್ ಅಂತ ಒಂದು ಹುಡುಕುವಂತ ಒಂದು ಇದರಲ್ಲಿ ಪ್ರಮುಖವಾಗಿ ಏನಾದ್ರೂ ಫೈನಾನ್ಷಿಯಲಿ ಪ್ರಾಬ್ಲಮ್ಗಳಿತ್ತ ಅಥವಾ ಏನಾದ್ರೂ ಜಗಳಗಳಾಗಿತ್ತ ಕುಟುಂಬದಲ್ಲಿ, ಈ ರೀತಿಯಾಗಿ ಮನಸ್ತಾಪಗಳಿತ್ತ, ಈ ರೀತಿಯಾಗಿ ವಿಚಾರಣೆಗಳು ಪ್ರಾಥಮಿಕವಾಗಿ ನಡೀತಿರುವಂತದ್ದು. ಅದರ ಜೊತೆಗೆ ಚೇತನ್ ಏನಿದ್ದಾರೆ, ಸೊ ಇವರು ನಲವತ್ತೈದು ವರ್ಷ, ಈ ವ್ಯಕ್ತಿ ಪ್ರಮುಖವಾಗಿ ನೇಣಿಗೆ ಶರಣಾಗಿರುವಂತದ್ದು. ಅದಾದ ನಂತರದಲ್ಲಿ ಪ್ರಮುಖವಾಗಿ ಮತ್ತೆ ಮೂವರೇನಿದ್ದಾರೆ, ಸೊ ಅವರೆಲ್ಲರೂ ಕೂಡ ತಾಯಿ, ಪತ್ನಿ ಜೊತೆಗೆ ಮಗ, ಈ ಮೂವರು ಕೂಡ ಈಗಾಗಲೇ ಮೃತಪಟ್ಟಿದ್ದಾರೆ. ಅವರೆಲ್ಲರೂ ಕೂಡ ವಿಷವನ್ನ ಆ ಸೇವಿಸಿ ಮೃತಪಟ್ಟಿದ್ದಾರೆ ಅಂತೇಳಿ ತಿಳಿಸುವಂತದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಈ ಒಂದು ವಿಚಾರ ಈಗಾಗಲೇ ಆ ಪೊಲೀಸರಿಗೂ ಕೂಡ ಈಗಾಗಲೇ ಒಂದು ಸವಾಲಾಗಿರುವಂತದ್ದು. ಹಾಗಾಗಿ ಈಗ ಸದ್ಯಕ್ಕೆ ಈ ಒಂದು ಘಟನೆ ಏನಿದೆ ಇದು ಪ್ರಮುಖವಾಗಿ ಏನಕ್ಕಾಗಿದೆ ಅನ್ನೋ ಒಂದು ವಿಚಾರಣೆಯನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಅಪಾರ್ಟ್ಮೆಂಟ್ ಅಲ್ಲಿರುವಂತಹ ಅಕ್ಕಪಕ್ಕದ ಸಿಬ್ಬಂದಿಗಳು ಮತ್ತೆ ಅಲ್ಲಿರುವಂತಹ ಸ್ಥಳೀಯರನ್ನ ಈಗಾಗಲೇ ಪೊಲೀಸರು ಕೂಡ ವಿಚಾರಣೆಯನ್ನು ಕೂಡ ಮಾಡ್ತಿರುವಂತದ್ದು. ಆದ್ರೆ ಸಂಪೂರ್ಣವಾದಂತಹ ಮಾಹಿತಿ ವಿಚಾರಣೆ ಬಳಿಕವಷ್ಟೇ ಗೊತ್ತಾಗ್ಬೇಕಾಗಿರುವಂತದ್ದು. Madhu.
Yes, thank you Suresh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.